ಎಲ್ಲರಿಗೂ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯವನ್ನು ಕೋರ್ತಾ ಇದ್ದೀನಿ.
ಬೆಂಗಳೂರಿನ ಸಾರಕ್ಕಿಯಲ್ಲಿ ಸೇವಕ್ ಟ್ರಸ್ಟ್ ಹಾಗೂ ಸೇವಕ್ ಮಹಿಳಾ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ 6ನೇ ವರ್ಷದ ಉಚಿತ ಪರಿಸರ ಸ್ನೇಹಿ ಮಣ್ಣಿನ ಗೌರಿ ಗಣೇಶ ಮೂರ್ತಿಗಳ ವಿತರಣಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಮುಖ್ಯ ಅತಿಥಿಗಳಾಗಿ ಸಾರಿಗೆ ಮತ್ತು ಮುಜರಾಯಿ ಇಲಾಖೆಯ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿ ಅವರು ಆಗಮಿಸಿ ಮಣ್ಣಿನ ಗೌರಿ ಗಣೇಶ ಮೂರ್ತಿಗಳ ವಿತರಣಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸೇವಕ್ ಮಹಿಳಾ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಶ್ರೀಮತಿ ಮಂಜುಳಾ ಅರುಣ್ ಕುಮಾರ್ ಮತ್ತು ಜೆಪಿ ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀ ಅರುಣ್ ಕುಮಾರ್ ಅವರ ನೇತೃತ್ವದಲ್ಲಿ 1000ಕ್ಕೂ ಹೆಚ್ಚು ಪರಿಸರ ಸ್ನೇಹಿ ಮಣ್ಣಿನ ಗೌರಿ ಗಣೇಶ ಮೂರ್ತಿಗಳ ವಿತರಣೆಯನ್ನು ಮಾಡಿದರು. ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿ ಅವರು ಮಾತನಾಡುತ್ತಾ, ಪರಿಸರಕ್ಕೆ ಹಾನಿಯಾಗದಂತೆ ಮಣ್ಣಿನ ಗಣೇಶನನ್ನು ಬಣ್ಣ ಬಳಸದೆ ಗಣೇಶ ಹಬ್ಬವನ್ನು ಆಚರಿಸಬೇಕು ಮತ್ತು ಪಿಒಪಿ ಗಣೇಶನ ಮೂರ್ತಿಗಳನ್ನು ಬಳಸದೆ ಗಣೇಶ ಹಬ್ಬವನ್ನು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಆಚರಿಸಬೇಕೆಂದು ಉದಯ ಸುದ್ದಿಯ ಮುಖಾಂತರ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಹೇಳಿದರು. ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ಶ್ರೀ ಅರುಣ್ ಕುಮಾರ್ ಅವರು ಮಾತನಾಡುತ್ತಾ, ಮಾಜಿ ಶಾಸಕರು ಹಾಗೂ ಕರ್ನಾಟಕ ಪ್ರದೇಶ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀಮತಿ ಸೌಮ್ಯ ರೆಡ್ಡಿ ಅವರ ಪ್ರೇರೇಪಣೆಯಿಂದ ಮಣ್ಣಿನ ಗಣೇಶಗಳನ್ನು ವಿತರಣೆ ಮಾಡುತ್ತಿದ್ದೇವೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಜೆಪಿ ನಗರದ ಎಲ್ಲ ಕಾಂಗ್ರೆಸ್ಸಿನ ಮುಖಂಡರುಗಳು ಹಾಗೂ ಮಹಿಳಾ ಕಾರ್ಯಕರ್ತರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರಿ ನಮ್ಮ ಅರುಣ್ರವರು, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಹಾಗೆ ಅವರು ಶ್ರೀಮತಿಯವರು ಮಂಜುಳಾ ಅರುಣ್ರವರು, ಹಾಗೆ ನಿಮ್ಮ ದಿವಾಕರ್ ಇದ್ದಾರೆ, ಮತ್ತು ಎಲ್ಲ ಇನ್ನಿತರ ಎಲ್ಲ ಈ ಭಾಗದಲ್ಲಿರ್ತಕ್ಕಂಥ ಮುಖಂಡರು ಪ್ರತಿ ವರ್ಷ ಇಲ್ಲಿ ಜನಕ್ಕೆ ಉಚಿತವಾಗಿ ಗೌರಿ ಗಣೇಶಗಳನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿ ಈ ಬಾರಿ ಕೂಡ ಅರುಣ್ ಅವರು ಸಾವಿರಾರು ಜನಕ್ಕೆ ಗೌರಿ ಮತ್ತು ಗಣೇಶಗಳನ್ನು ಕೊಟ್ಟು ಎಲ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತೇಳಿ ಈ ಕಾರ್ಯಕ್ರಮದಲ್ಲಿ ನಾನು ಪ್ರತಿ ವರ್ಷ ಕೂಡ ಬರ್ತೀನಿ, ಈ ವರ್ಷ ಕೂಡ ಬಂದಿದ್ದೀನಿ. ಎಲ್ರಿಗೂ ಶುಭ ಹಾರೈಕೆಗಳು. ಪರಿಸರಕ್ಕೆ ಎಲ್ಲರೂ ಗಣೇಶ ಹಬ್ಬ ಮಾಡಬೇಕು. ಅದರಲ್ಲಿ ವಿಶೇಷವಾಗಿ ಚಿಕ್ಕ ಮಕ್ಕಳಿಗೆ ಹೆಚ್ಚು ಇಷ್ಟ ಗಣೇಶ ಹಬ್ಬ ಅಂದರೆ. ಪರಿಸರಕ್ಕೆ ಹಾನಿ ಆಗಬಾರ್ದು. ಆದ್ದರಿಂದ ಮಣ್ಣಿನ ಗಣೇಶಗಳನ್ನು, ಅಂದರೆ ಬಣ್ಣ ಬಳಿದೇ ಇರತಕ್ಕಂಥ ಗಣೇಶಗಳನ್ನು ಉಪಯೋಗಿಸಿ ಅಂತ ಹೇಳೋದು ಒಂದು. ಎರಡನೇದಾಗಿ POP ಗಣೇಶಗಳು ಬಳಸಲೇಬಾರ್ದು. POP Ganesha ಬಳಸಿದ್ರೆ ಅದು ಬೇಗ ನೀರಲ್ಲೂ ಕರಗಲ್ಲ, ಪರಿಸರಕ್ಕೂ ಹಾನಿ ಆಗುತ್ತೆ. ಆದ್ದರಿಂದ ಎಲ್ಲರೂ ಕೂಡ ಮಣ್ಣಿನ ಗಣೇಶ, ಅದರಲ್ಲೂ ಕೂಡ ಮಣ್ಣು ಹಾಕದೇ ಇರತಕ್ಕಂಥ ಗಣೇಶಗಳನ್ನು ಬಳಸಿ ಅಂತ ನಾನು ಈ ಸಂದರ್ಭದಲ್ಲಿ ಕೋರ್ತೀನಿ.
ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇವತ್ತು ನಾವು ಸೇವಕ್ ಟ್ರಸ್ಟ್ ವತಿಯಿಂದ ಒಂದು ಗಣೇಶ ವಿತರಣೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ಭಾಗವಹಿಸಿ ಇವತ್ತು ಕಾರ್ಯಕ್ರಮನ ಒಂದು ಅಚ್ಚುಕಟ್ಟಾಗಿ ನಡೆಸ್ಕೊಟ್ರು. ಜೊತೆಯಲ್ಲಿ ನಮ್ಮ ದಿವಾಕರ್ ಸರ್ ಅವರು ಬಂದಿದ್ದರು. ಇದು ಸೇವಕ್ ಟ್ರಸ್ಟಿಂದ 6ನೇ ವರ್ಷ ನಡೀತಾ ಇರುವ ಒಂದು ಕಾರ್ಯಕ್ರಮ. ನಿತ್ಯ ನಿಯಮಿತವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ವಿನಾಯಕ ಎಲ್ಲರಿಗೂ ಒಳ್ಳೇದು ಮಾಡ್ತಾ ಈ ಮಾಡಲಿ ಅಂತ ಕೇಳ್ಕೊತ, ಈ ಹೊತ್ತಿನ ಈ ನಮ್ಮ ಈ ಗಣೇಶನ ಒಂದು ತರೋದಕ್ಕೆ ಕಾರಣ, ಮುಖ್ಯ ಕಾರಣ ನಮ್ಮ ಮಲ್ಲಿಕಾರ್ಜುನ ಅವರು. ಅವರು ಮತ್ತು ನಮ್ಮ ನಂದ ಮಿಕ್ಕಿದವರೆಲ್ಲ ಹೋಗಿ ತಂದು ಹೋಗಾದ್ರೆ ಭಾಳ ಕಷ್ಟ ಆಗಿತ್ತು. ಜೊತೆ ಗಣೇಶಗಳೇ ಭಾಳ ಡಿಮ್ಯಾಂಡ್ ಇದ್ರು ಅವರು ಹೋಗಿ ಹುಡುಕಿ ತಂದು ಮಾಡಿಕೊಟ್ರು. ಈ ಸತಿನೂ ಕೂಡ ಚೆನ್ನಾಗಿರೋ ಗಣೇಶಗಳು ಕೊಟ್ಟಿದ್ದೀವಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ತಿಳಿಸ್ತಾ, ಸೌಮ್ಯ ರೆಡ್ಡಿ ಅವರು ಮಣ್ಣಿನ ಗಣಪತಿ ಮಾಡಬೇಕಂತ ಪ್ರೇರೇಪಣೆಯಿಂದ ಇವತ್ತು ಮಾಡಿರೋ ಒಂದು ಕಾರ್ಯಕ್ರಮ.
ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಎಲ್ರಿಗೂ ಈ ವರ್ಷ ಮಳೆ ಬೆಳೆ ಎಲ್ಲ ಚೆನ್ನಾಗಿ ಆಗ್ತಾ ಇದೆ. ಮಳೆಗಳೆಲ್ಲ ತುಂಬಾನೇ ಚೆನ್ನಾಗಾಗಿದೆ. ನಾವು ನಮ್ಮ ಸೇವಕ್ ಟ್ರಸ್ಟಿಂದ 6ನೇ ವರ್ಷದಿಂದ ಇದು ಕೊಡ್ತಾ ಇರೋದು. ನಿನ್ನೆ ಶಿಕ್ಷಕರ ದಿನಾಚರಣೆಗೆ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ ನಮ್ಮ ಸೇವಕ್ ಟ್ರಸ್ಟಿಂದ. ಶಿಕ್ಷಣ ರತ್ನ ಅಂತ ಒಂದು ಪ್ರಶಸ್ತಿ ಕೊಟ್ವಿ ತುಂಬ ಸೀನಿಯರ್ ಟೀಚರ್ಸ್ಗೆ. ಇವತ್ತು ಗಣೇಶ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇವತ್ತು 1000 ಗಣೇಶನ ಕೊಡ್ತಾ ಇದ್ದೀವಿ. ನಮ್ಮ ಸಾಹೇಬರು ಬಂದು ಇನಾಗ್ರೇಷನ್ ಮಾಡಿ, ರಾಮಲಿಂಗಾರೆಡ್ಡಿ ಸಾಹೇಬರು ಪ್ರಾರಂಭ ಮಾಡಿ ಹೋಗಿದ್ದಾರೆ. ಈ ಕಾರ್ಯಕ್ರಮ ಎಲ್ಲರೂ ತುಂಬ ಗ್ರಾಮಸ್ಥರು ಎಲ್ಲ ನಮ್ಮ ಲೇಡೀಸು ಶಶಿ, ಅಂಬಿಕಾ, ಕಾಮಾಕ್ಷಿ, ನಮ್ಮ ರಮೇಶು, ಮಂಜು ಎಲ್ಲರೂ ನಮ್ಮ, ನಾವು ಇದು ಒಬ್ಬರೇ ನಿಂತ್ಕೊಂಡು ನಾವು ಮಾಡೋ ಕೆಲಸ ಅಲ್ಲ. ಲೀಲಾವತಿ, ಎಲ್ಲರೂ ನಮ್ಮ ಟೀಮ್, ಇದು ಟೀಮ್ ವರ್ಕು. ಎಲ್ಲರೂ ಸೇರಿ ನಾವು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ನಮಸ್ಕಾರ.